ನಾನು ಏಳನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ ನಿರ್ದೇಶಕರಾಗಿ. ಮೊದಲ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ.
ಯಾವ ಸೊಸೈಟಿ ಎಲ್ಲ ಹೇಳ್ಬೋದು.
ಸುರುಜಕ್ನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ.
ಮುಂದೆ ಹೇಗೆ ಇದನ್ನು ಅಭಿವೃದ್ಧಿ ಪಥದತ್ತ ಹೇಗೆ ತಗೊಂಡೋಗ್ತಾರೆ?
ಇನ್ನು ಈಗಿನ ನಮ್ಮದು ಸ್ವಲ್ಪ ಲಾಭದಲ್ಲಿದೆ.
ಹ್ಞೂ
ಮುಂದೆ ಇನ್ನೂ ಲಾಭ ಮಾಡಿ ಹೊಸ ಡೈರಿ ಎಲ್ಲ ಮಾಡ್ಬೇಕಂದ್ಬಿಟ್ಟು, ಪಕ್ಷಪಾತ ಏನು ಇಲ್ದಿರ ನಡ್ಸ್ಕೊಂಡು ಹೋಗ್ಬೇಕಂದ್ಬಿಟ್ಟು ನಾವು ಮಾಡ್ತಾ ಇರೋದು ಅಷ್ಟೇ.
ಓಕೆ.
ಈ ಒಂದು ಡೈರಿ ಎಲೆಕ್ಷನ್ನು ಇವತ್ತು ನಡೆದಿದೆ. ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ನಮ್ಮ ಚಂದ್ರಣ್ಣವರು ಇವತ್ತಿನ ದಿನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ಗ್ರಾಮದ ಪರವಾಗಿ, ಪಂಚಾಯತಿ ಪರವಾಗಿ ಶುಭಾಶಯಗಳನ್ನು ಮೊಟ್ಟ ಮೊದಲನೇ ಬಾರಿ ಕೋರ್ತಾ ಇದ್ದೀನಿ.
ನಾವು ಸುರುಜಕ್ನಹಳ್ಳಿ ಗ್ರಾಮ ಪಂಚಾಯಿತಿ ಹಾಲು ಉತ್ಪಾದಕರ ಸಂಘದ ವತಿಯಿಂದ ಈ ಸಾರಿ ಎಲ್ಲರ ಒಬ್ಬ ಸದಸ್ಯರುಗಳ, ಡೈರೆಕ್ಟರ್ಗಳ ಒಮ್ಮತದಿಂದ ಈ ಸಾರಿ ನಮ್ಮ ಹಿರಿಯರು ಹಾಗೂ ವೀರನ ಮುಖಂಡರಾದ ಚಂದ್ರಪ್ಪನವರನ್ನ ನಾವು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಿರಿ. ಉಪಾಧ್ಯಕ್ಷರನ್ನಾಗಿ ಆ, ಸುಶೀಲಮ್ಮ ಅವರನ್ನ ಆಯ್ಕೆ ಮಾಡಿದಿರಿ. ನಾವೇನು ಇವತ್ತು ಹನ್ನೆರಡು ಜನ ಒಮ್ಮತದಿಂದ ಇವತ್ತಿನ ದಿನ ಈ ಒಂದು ಆ, ಅಧ್ಯಕ್ಷ ಸ್ಥಾನಕ್ಕೆ ಒತ್ತು ಕೊಟ್ಟು ಅವರನ್ನು ಆಯ್ಕೆ ಮಾಡಿದ್ದೀರಿ ಅಂದರೆ, ಇವತ್ತು ನಮ್ಮ ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಾಗೋದು, ಅದೇ ಅಭಿವೃದ್ಧಿ ಆಗೋದು ಇದೆ. ಹಾಗಾಗಿ ಅವರು ಎಲ್ಲ ಎಲ್ಲರನ್ನೂ ಒಗ್ಗೂಡಿಸಿ ಒಳ್ಳೆಯ ರೀತಿಯಲ್ಲಿ ಸಹಕರಿಸ್ಕೊಂಡು ಇವತ್ತು ಡೈರಿನ ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋದು ಒಂದಿದು. ನಾವು ಸಹ ಅವರಿಗೆ ಎಲ್ಲ ವಿಷಯಗಳಲ್ಲಿ ಸಪೋರ್ಟ್ ಮಾಡ್ತೀರಿ. ಅದೇ ರೀತಿ ನಾವು ಈ ಒಂದು ಹಾಲು ಉತ್ಪಾದಕರ ಸಂಘವನ್ನು ಇಷ್ಟು ದಿವಸ ಅದ ಕಾರ್ಯದರ್ಶಿಗಳಾಗಿದ್ದ ನಮ್ಮ ಹಿರಿಯರು ಆಗಿದ್ದು ಆ, ಹಿರಿಯರಾಗಿದ್ದ ವಿ ಮಾದಯ್ಯನವರು ಕೂಡ ತುಂಬ ಶ್ರಮಪಟ್ಟು ಇಲ್ಲಿವರೆಗೂ ತಂದಿದ್ದಾರೆ.
ವಿ ಮಾದೇವ್.
ಇನ್ನು ಮುಂದೆ ಸಹ ಅವರ ಒಂದು ಸಹಕಾರದಿಂದ ಮತ್ತು ಅಧ್ಯಕ್ಷರ ಒಂದು ಒಮ್ಮತದಿಂದ ಸದಸ್ಯರುಗಳ ಎಲ್ಲ ಒಂದು ಕೈ ಜೋಡಿಸಿ ಇನ್ನು ಮುಂದೆ ಅಭಿವೃದ್ಧಿ ಅಂತ ಆ, ಮುಂದೆ ಹೋಗ್ತೀವಿ ಮುಂದೆ ಹೋಗ್ತೀವಿ ಅಂತ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.